ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಲೋಕಸಭಾ ಚುನಾವಣೆ ಮುಗಿದಿದ್ದಾಯ್ತು. ಫಲಿತಾಂಶದ ಬಗ್ಗೆ ಇಡೀ ದೇಶ ಕುತೂಹಲದಿಂದ ಕಾಯ್ತಾ ಇದೆ. ಜೂನ್ 4ಕ್ಕೆ ಫಲಿತಾಂಶ ಹೊರಬೀಳುತ್ತೆ. ಫಲಿತಾಂಶಕ್ಕೂ ಮುನ್ನ ಚುನಾವಣಾ ಪ್ರಕ್ರಿಯೆ ಮುಗಿತಾ ಇದ್ದ ಹಾಗೆ ಎಕ್ಸಿಟ್ ಪೋಲ್ ಕುರಿತಾಗಿ ಸಹಜವಾಗಿ ಜನರ ಕುತೂಹಲ ಇರುತ್ತೆ. ಕಾರಣ, ಇತ್ತೀಚೆಗಿನ ಎಕ್ಸಿಟ್ ಪೋಲ್ನ ಭವಿಷ್ಯ ಎಲ್ಲವೂ ಕೂಡ ಫಲಿತಾಂಶಕ್ಕೆ ಹತ್ತಿರ ಇರುತ್ತೆ ಅಥವಾ ಫಲಿತಾಂಶದ ಅಂಕಿ ಸಂಖ್ಯೆ ಹೆಚ್ಚು ಕಡಿಮೆ ಅದೇ ರೀತಿಯಾಗಿ ಇರುತ್ತೆ. ಈ ಕಾರಣಕ್ಕಾಗಿ ಎಕ್ಸಿಟ್ ಪೋಲ್ಗೆ ಸಂಬಂಧಪಟ್ಟ ಹಾಗೆ ಕುತೂಹಲ ಸಹಜ. ಹಾಗಂದ ಮಾತ್ರಕ್ಕೆ ಎಲ್ಲಾ ಸಂದರ್ಭದಲ್ಲೂ ಕೂಡ ಎಕ್ಸಿಟ್ ಪೋಲ್ನ ಭವಿಷ್ಯ ಸತ್ಯ ಆಗಿದೆ ಅಂತಲ್ಲ, ಒಂದಷ್ಟು ಬಾರಿ ಸುಳ್ಳು ಕೂಡ ಆಗಿದೆ. ಆ ಮಾಹಿತಿಯನ್ನ ಕೊನೆಯದಾಗಿ ನಿಮಗೆ ತಿಳಿಸ್ತೀನಿ. ಸದ್ಯ ಎಕ್ಸಿಟ್ ಪೋಲ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಹೈಲೈಟ್ ಪಾಯಿಂಟ್ಸ್ ಅನ್ನ ಇವತ್ತಿನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ನಿನ್ನೆಯ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಟ್ಟಾಗಿದೆ. ಹೀಗಾಗಿ ಕೆಲವು ಹೈಲೈಟ್ ಪಾಯಿಂಟ್ಸ್ ಅಥವಾ ದೇಶದ ಗಮನ ಸೆಳೆತಿರುವಂತಹ ಆ ಪಾಯಿಂಟ್ಸ್ ಅನ್ನ ಗಮನಿಸೋಣ. ಪ್ರಮುಖವಾಗಿ ಹೈಲೈಟ್ಸ್ ಅನ್ನ ಗಮನಿಸಿದಾಗ ಕಳೆದ ಬಾರಿ NDA ಒಟ್ಟಾರೆಯಾಗಿ ಗಳಿಸಿದ್ದು 353 ಸ್ಥಾನ. ಈ ಬಾರಿ 400ರ ಗುರಿಯನ್ನ ಇಟ್ಕೊಂಡು ಹೊರಟಿದ್ರು. 400 ಗೆದ್ದೇ ಗೆಲ್ತೀವಿ ಅಂತ ಪದೇ ಪದೇ ಅವರು ಹೇಳ್ತಾ ಇದ್ರು. ಇತ್ತ INDA ನಾಯಕರು ಹೇಳ್ತಾ ಇದ್ರು, ನಾವು ಸರಳ ಬಹುಮತದ ಹತ್ತಿರ ಅಂತೂ ಬಂದೇ ಬರ್ತೀವಿ ಅಂತ ಹೇಳಿ. ಆದ್ರೆ ಎಕ್ಸಿಟ್ ಪೋಲ್ನ ಭವಿಷ್ಯವನ್ನ ಗಮನಿಸಿದಾಗ INDA ಸರಳ ಬಹುಮತದ ಹತ್ತಿರಕ್ಕೂ ಕೂಡ ಸುಳಿಯುವ ಸಾಧ್ಯತೆ ಇಲ್ಲ. ಇನ್ನು NDA 400 ಅಂತ ಹೇಳ್ಕೊಂಡಿದ್ರು, ಆದ್ರೆ 400 ಬರದೇ ಇದ್ದರೂ ಕೂಡ 370ರಿಂದ 380ರ ಆಸುಪಾಸು ಅಂತ ಎಕ್ಸಿಟ್ ಪೋಲ್ ಭವಿಷ್ಯವನ್ನ ನುಡಿತಾ ಇದ್ದಾವೆ. ಅದರಲ್ಲೂ ಕೂಡ ಎರಡು ಸಂಸ್ಥೆ, ಟುಡೇಸ್ ಚಾಣಕ್ಯ ಹಾಗೆ ಆಕ್ಸಿಸ್ ಮೈ ಇಂಡಿಯಾ, NDAಗೆ 400ನ್ನು ಕೂಡ ಕೊಟ್ಟು ಬಿಟ್ಟಿದ್ದಾವೆ. ಆಕ್ಸಿಸ್ ಮೈ ಇಂಡಿಯಾ ಅಂತೂ 400+ ಎನ್ನುವ ರೀತಿಯಲ್ಲಿ ಭವಿಷ್ಯವನ್ನ ನುಡಿತಾ ಇದೆ. ಇನ್ನು ಫಲಿತಾಂಶದವರೆಗೆ ನಾವು ಕಾದು ನೋಡಬೇಕು, ಇದು ಎಷ್ಟರ ಮಟ್ಟಿಗೆ ದಿಟ ಆಗುತ್ತೆ, ಏನ್ ಕತೆ ಅಂತ. ಇನ್ನು ಒಟ್ಟಾರೆ ಹೈಲೈಟ್ಸ್ ಆದ್ರೆ, ಇನ್ನು ರಾಜ್ಯದ ವಿಚಾರವನ್ನ ಗಮನಿಸ್ತಾ ಹೋಗೋದಾದ್ರೆ ಒಂದಷ್ಟು ರಾಜ್ಯ ಗಮನ ಸೆಳೀತಾ ಇದೆ. ನಮ್ಮ ರಾಜ್ಯದ ವಿಚಾರಕ್ಕೆ ಬರೋದಾದ್ರೆ ಕಾಂಗ್ರೆಸ್ಗೆ ಅತಿ ಹೆಚ್ಚು ಅಂದ್ರೆ 8 ಸ್ಥಾನವನ್ನ ನೀಡಲಾಗಿದೆ. ಯಾವುದೇ ಕಾರಣಕ್ಕೂ ಎರಡಂಕಿ ದಾಟೋದಿಲ್ಲ ಅನ್ನೋದು ಎಕ್ಸಿಟ್ ಪೋಲ್ನ ಭವಿಷ್ಯ. ಬಿಜೆಪಿ ಕಳೆದ ಬಾರಿಯಂತೆ ಈ ಬಾರಿಯೂ ಕೂಡ 20+ ಅಂತ ಭವಿಷ್ಯ ನುಡಿತಾ ಇದ್ದಾವೆ. JDS 3ರಲ್ಲೂ ಗೆಲ್ಲಬಹುದು, ಇಲ್ಲ ಅಂತಾದ್ರೆ ಕನಿಷ್ಠ 2 ಸ್ಥಾನವನ್ನಂತೂ ಗೆಲುವು ಪಕ್ಕಾ ಎನ್ನುವ ರೀತಿಯಲ್ಲಿ ಭವಿಷ್ಯ ನುಡಿತಿದ್ದಾವೆ. ಪ್ರಜ್ವಲ್ ರೇವಣ್ಣ ಸೋಲಬಹುದು ಎನ್ನುವ ರೀತಿಯಲ್ಲಿ ಒಂದಷ್ಟು ಎಕ್ಸಿಟ್ ಪೋಲ್ನ ಭವಿಷ್ಯ ಬರ್ತಾ ಇದೆ. ಆದರೆ ಎಷ್ಟರ ಮಟ್ಟಿಗೆ ಸತ್ಯ ಆಗುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗಿದೆ. ಇದು ನಮ್ಮ ಕರ್ನಾಟಕದ ಸಂಗತಿ. ಒಟ್ಟಾರೆಯಾಗಿ ಕಾಂಗ್ರೆಸ್ ಎರಡಂಕಿ ದಾಟೋದಿಲ್ಲ ಅನ್ನೋದು ಎಕ್ಸಿಟ್ ಪೋಲ್ನ ಭವಿಷ್ಯ. ಅದರ ಆಚೆಗೆ ಒಂದಷ್ಟು ರಾಜ್ಯ ಇದೀಗ ಗಮನ ಸೆಳೀತಾ ಇದ್ದಾವೆ. ಪ್ರಮುಖವಾಗಿ ಗಮನ ಸೆಳೆತಿರುವಂತಹ ರಾಜ್ಯ ಅಂದ್ರೆ ಅದು ತಮಿಳುನಾಡು. ಯಾಕೆ ತಮಿಳುನಾಡಿನ ಬಗ್ಗೆ ಈ ಪರಿಯಾಗಿ ಚರ್ಚೆ ಆಗ್ತಿದೆ ಅಂದ್ರೆ, ಬಿಜೆಪಿ ನಾಯಕರು ಈ ಬಾರಿ ದಕ್ಷಿಣ ಭಾರತವನ್ನೇ ಟಾರ್ಗೆಟ್ ಮಾಡಿದ್ರು. ಅದರಲ್ಲೂ ವಿಶೇಷವಾಗಿ ತಮಿಳುನಾಡನ್ನ ಟಾರ್ಗೆಟ್ ಮಾಡಿದ್ರು. ಏನಾದ್ರೂ ಮಾಡಿ ಒಂದಷ್ಟು ಸ್ಥಾನವನ್ನ ಅಲ್ಲಿ ಗೆಲ್ಲಬೇಕು, ಅಟ್ಲೀಸ್ಟ್ ಖಾತೆಯನ್ನಾದ್ರೂ ಓಪನ್ ಮಾಡಬೇಕು ಅಂತ Annamalai ಅದರ ಮುಂದಾಳತ್ವವನ್ನ ವಹಿಸಿದ್ರು. Annamalai ಮೊದಲು ಮಾಡಿದಂತ ಪ್ಲಾನ್ ಅಂದ್ರೆ AIADMK ಜೊತೆಗೆ ಸಂಬಂಧವನ್ನ ಕಡಿತಗೊಳಿಸ್ಕೊಂಡ್ರು. ಅದಾದ ಬಳಿಕ ಇಡೀ ರಾಜ್ಯಾದ್ಯಂತ ಪಾದಯಾತ್ರೆನ ಹೊರಟಿದ್ರು. ಪಾದಯಾತ್ರೆಗೆ ಅಭೂತಪೂರ್ವವಾದಂತ ಬೆಂಬಲ ಸಿಕ್ಕಿತ್ತು. ಇದೀಗ ಎಕ್ಸಿಟ್ ಪೋಲ್ನ ಭವಿಷ್ಯವನ್ನ ಗಮನಿಸ್ತಾ ಇದ್ರೆ Annamalai ಆ ಪಾದಯಾತ್ರೆ, Annamalai ಆ ವರ್ಚಸ್ಸು ಮ್ಯಾಜಿಕ್ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ತಮಿಳುನಾಡು ಬಿಜೆಪಿಗೆ ಬರಡು ಭೂಮಿ ಅಂತ ಇಷ್ಟು ವರ್ಷಗಳ ಕಾಲ ಕರೀತಾ ಇದ್ವಲ್ಲ, ಆದ್ರೆ ಈ ಬಾರಿ ಬರೀ ಖಾತೆಯನ್ನು ಓಪನ್ ಮಾಡೋದಲ್ಲ, ಹೆಚ್ಚು ಕಡಿಮೆ 4ರಿಂದ 5 ಸ್ಥಾನವನ್ನ ಗೆಲ್ಲಬಹುದು ಎನ್ನುವ ರೀತಿಯಲ್ಲಿ ಎಕ್ಸಿಟ್ ಪೋಲ್ ಹೇಳ್ತಾ ಇದೆ. Annamalai ಸೋಲಬಹುದು ಅಂತ ಒಂದಷ್ಟು ಮಂದಿ ಭವಿಷ್ಯ ನುಡಿತಾ ಇದ್ದಾರೆ. Annamalai ಸೋತ್ರೂ ಕೂಡ Annamalai ಮುಂದಾಳತ್ವದಲ್ಲಿ ಬಿಜೆಪಿ ತಮಿಳುನಾಡಿನಲ್ಲಿ ಗಟ್ಟಿಯಾದಂಥ ಬಾವುಟವನ್ನು ನೆಡಲು ಯಶಸ್ವಿಯಾಗಿದೆ ಅನ್ನೋದು ಒಂದಷ್ಟು ಎಕ್ಸಿಟ್ ಪೋಲ್ ಸಂಸ್ಥೆಗಳ ಭವಿಷ್ಯ ಆಗಿದೆ. ಒಂದು ಸಂಸ್ಥೆಯಂತೂ 7 ಸ್ಥಾನವನ್ನ ನೀಡಿಬಿಟ್ಟಿದೆ ಬಿಜೆಪಿಗೆ. 5ರಿಂದ 7 ಸ್ಥಾನವನ್ನ ಗೆದ್ಕೊಂಡು ಬಿಟ್ರೆ ಅದು ಸಾಮಾನ್ಯವಾದಂಥ ಸಂಗತಿ ಅಲ್ವೇ ಅಲ್ಲ. Annamalai ಹಿರಿಮೆ ಗರಿಮೆ ಎಲ್ಲವೂ ಕೂಡ ಇನ್ನಷ್ಟು ಜಾಸ್ತಿ ಆಗತ್ತೆ. ಇದರ ಕಂಪ್ಲೀಟ್ ಆದಂಥ ಕ್ರೆಡಿಟ್ ಅನ್ನ ಕೂಡ Annamalai ಯೇ ಪಡೆದುಕೊಳ್ತಾರೆ. ಯಾಕಂದ್ರೆ ಆ ಪರಿಯಾದಂಥ ಶ್ರಮವನ್ನ ಹಾಕಿದ್ರು. ತಮ್ಮ ಪಕ್ಷದಲ್ಲೇ ಒಂದಷ್ಟು ವಿರೋಧಿಗಳನ್ನ ಫೇಸ್ ಮಾಡಿ, ಬೇರೆ ವಿಪಕ್ಷಗಳಲ್ಲೂ ಕೂಡ ಒಂದಷ್ಟು ವಿರೋಧಿಗಳನ್ನ ಫೇಸ್ ಮಾಡಿ ಈ ಪರಿಯಾದಂಥ ಸಾಧನೆ ಮಾಡೋದು ಅಂದ್ರೆ ಸಾಮಾನ್ಯ ವಿಚಾರ ಅಲ್ಲ. ಆದ್ರೆ ಈಗಲೇ ಹೇಳೋದಕ್ಕಾಗೋದಿಲ್ಲ ತಮಿಳುನಾಡಿನಲ್ಲಿ ಬಿಜೆಪಿ Annamalai ಮ್ಯಾಜಿಕ್ ಮಾಡಿಬಿಡ್ತಾರೆ ಅಂತ ಹೇಳಿ. ಆದ್ರೆ ಎಕ್ಸಿಟ್ ಪೋಲ್ ಸಂಸ್ಥೆಗಳು ಮಾತ್ರ ಆ ಮ್ಯಾಜಿಕ್ಗೆ ಸಂಬಂಧಪಟ್ಟ ಹಾಗೆ ಭವಿಷ್ಯ ನುಡಿತಿದ್ದಾವೆ. ಫಲಿತಾಂಶದವರೆಗೆ ಕಾದು ನೋಡೋಣ. ಇನ್ನುಳಿದಂತೆ ಹೆಚ್ಚು ಗಮನ ಸೆಳೆತಿರದ ದಕ್ಷಿಣದ ರಾಜ್ಯಗಳು. ಕಳೆದ ಬಾರಿ ಬಿಜೆಪಿಗೆ ದಕ್ಷಿಣದಲ್ಲಿ ಕರ್ನಾಟಕ, ತೆಲಂಗಾಣ ಬಿಟ್ಟರೆ ಬೇರೆ ಎಲ್ಲೂ ಕೂಡ ಅಂದುಕೊಂಡಂತ ಯಾವುದೇ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಕರ್ನಾಟಕದಲ್ಲಿ 25 ಪ್ಲಸ್ ಸುಮಲತಾ 26, ಇನ್ನುಳಿದಂತೆ ತೆಲಂಗಾಣದ 4 ಸ್ಥಾನವನ್ನು ಪಡೆದುಕೊಂಡಿದ್ರು. ಆದರೆ ಈ ಬಾರಿ ಗಮನಿಸಿದಾಗ 35ರಿಂದ 40 ಸ್ಥಾನದವರೆಗೆ ಹೋಗುವ ಲಕ್ಷಣಗಳು ಕಾಣಿಸ್ತಾ ಇದೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಒಂದು ತಮಿಳುನಾಡಿನ ಉದಾಹರಣೆಯನ್ನು ಕೊಟ್ಟೆ, ಮತ್ತೊಂದು ಕೇರಳದಲ್ಲೂ ಕೂಡ ಬಿಜೆಪಿ ಖಾತೆಯನ್ನ ತೆರೆಯುತ್ತಂತೆ, 2ರಿಂದ 3 ಸ್ಥಾನ ಗೆಲ್ಲಬಹುದು ಅಂತಲೂ ಕೂಡ ಒಂದಷ್ಟು ಸಂಸ್ಥೆಗಳು ಹೇಳ್ತಿದ್ದಾವೆ. ಕೇರಳದಲ್ಲಿ ಅಂಥದ್ದೊಂದು ಸಾಧನೆಯನ್ನ ಮಾಡಿದ್ರೆ ಅದು ಕೂಡ ಸಾಮಾನ್ಯವಾದಂಥ ವಿಚಾರ ಅಲ್ಲ. ಯಾಕಂದ್ರೆ ಕೇರಳವೂ ಕೂಡ ಬಿಜೆಪಿಗೆ ಇಷ್ಟು ವರ್ಷಗಳ ಕಾಲ ಬರಡು ಭೂಮಿ ಅಂತ ಹೇಳ್ತಾ ಇದ್ವಿ. ಆದ್ರೆ ಇತ್ತೀಚೆಗೆ ಕೇರಳದಲ್ಲೂ ಕೂಡ ಬಿಜೆಪಿ ಸದ್ದು ಮಾಡುವಂತ ಲಕ್ಷಣ ಕಾಣಿಸ್ತಾ ಇದೆ. ಇನ್ನು ತೆಲಂಗಾಣದಲ್ಲಂತೂ ಚಂದ್ರಶೇಖರ್ ರಾವ್ ಹಾಗೆ ಅವರ ಪಕ್ಷ ಸ್ವಲ್ಪ ಮಟ್ಟಿಗೆ ಸೈಲೆಂಟ್ ಆಗ್ತಿದ್ದ ಹಾಗೆ ಆ ಸ್ಥಾನವನ್ನು ಬಿಜೆಪಿ ಆಕ್ರಮಿಸಿಕೊಳ್ಳುವ ಹಾಗೆ ಕಾಣಿಸ್ತದೆ. ಕಾರಣ, ಎಕ್ಸಿಟ್ ಪೋಲ್ ಭವಿಷ್ಯ ನುಡಿದಂತ ಸಂಸ್ಥೆಗಳು ತೆಲಂಗಾಣದಲ್ಲೂ ಕೂಡ ಬಿಜೆಪಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ ಎನ್ನುವ ರೀತಿಯಲ್ಲಿ ಭವಿಷ್ಯವನ್ನು ನುಡಿತಿದ್ದಾವೆ. ತೆಲಂಗಾಣದಲ್ಲಿ ಆ ರೀತಿಯಾಗಿ ಏನಾದರೂ ರಿಸಲ್ಟ್ ಬಂತು ಅಂದ್ರೆ ಅದು ಕೂಡ ದೊಡ್ಡ ಮಟ್ಟಿಗಿನ ಸಾಧನೆ ಅನ್ಸ್ಕೊಳ್ಳುತ್ತೆ. ಇನ್ನು ಆಂಧ್ರ ಪ್ರದೇಶದಲ್ಲೂ ಕೂಡ ಅದೇ ರೀತಿಯಾದಂಥ ಭವಿಷ್ಯವನ್ನ ಎಕ್ಸಿಟ್ ಪೋಲ್ ಸಂಸ್ಥೆಗಳು ನುಡಿತಿದ್ದಾವೆ. ಆಂಧ್ರದಲ್ಲೂ ಕೂಡ ಟಿಡಿಪಿ ಜೊತೆಗೆ ಮೈತ್ರಿ ಮಾಡಿಕೊಂಡಿರುವಂತಹ ಬಿಜೆಪಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಬಹುದು ಅನ್ನೋದು ಒಂದಷ್ಟು ಸಂಸ್ಥೆಗಳ ಭವಿಷ್ಯ. ಇನ್ನೊಂದಷ್ಟು ಸಂಸ್ಥೆಗಳು ಬೇರೆ ರೀತಿಯಾದಂತಹ ಅಂಕಿ ಸಂಖ್ಯೆಯನ್ನೇ ಕೊಟ್ಟಿದ್ದಾವೆ. ಒಟ್ಟಾರೆಯಾಗಿ ದಕ್ಷಿಣದಲ್ಲಿ ಕರ್ನಾಟಕ, ಕೇರಳ, ತಮಿಳುನಾಡು, ತೆಲಂಗಾಣ, ಆಂಧ್ರ ಪ್ರದೇಶ ಹೀಗೆ ಪ್ರತಿಯೊಂದು ರಾಜ್ಯಗಳಲ್ಲೂ ಕೂಡ ಬಿಜೆಪಿ ದೊಡ್ಡ ಮಟ್ಟಿಗಿನ ಸಾಧನೆ ಮಾಡುತ್ತೆ ಎನ್ನುವ ರೀತಿಯಲ್ಲಿ ಭವಿಷ್ಯ ನುಡಿತಿದ್ದಾವೆ. ಇನ್ನು ದೇಶದ ಗಮನ ಸೆಳೆಯುವಂತ ಇನ್ನೊಂದು ರಾಜ್ಯ ಅಂದ್ರೆ ಅದು ವೆಸ್ಟ್ ಬಂಗಾಲ್, ಪಶ್ಚಿಮ ಬಂಗಾಳ. ಕಾರಣ ಅಲ್ಲಿ ಬಿಜೆಪಿ ಮತ್ತು Mamata banarjee ನಡುವೆ ನಿರಂತರವಾದಂಥ ತಿಕ್ಕಾಟ ನಡ್ಕೊಂಡು ಬರ್ತಾನೆ ಇದೆ.
ಅದು ಯಾವ್ಯಾವ ಹಂತಕ್ಕೆಲ್ಲ ಹೋಗಿ ತಲುಪಿದೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂಥ ಸಂಗತಿ. ಈ ಹಿಂದಿನ ಒಂದಷ್ಟು ತಿಕ್ಕಾಟದಲ್ಲಿ Mamata banarjee ಯೇ ಮುನ್ನಡೆಯನ್ನು ಸಾಧಿಸ್ತಾ ಇದ್ರು. ಬಿಜೆಪಿಗಿಂತ ಎಲ್ಲ ವಿಚಾರದಲ್ಲೂ ಕೂಡ ಗೆಲುವನ್ನು ಸಾಧಿಸ್ತಾ ಇದ್ರು ಪಶ್ಚಿಮ ಬಂಗಾಳದಲ್ಲಿ. ಆದರೆ ಈ ಬಾರಿ ಎಕ್ಸಿಟ್ ಪೋಲ್ ಭವಿಷ್ಯ ನುಡಿದ ಪ್ರಕಾರವಾಗಿ ಬಿಜೆಪಿ Mamata banarjee ಗೆ ಶಾಕ್ ಕೊಟ್ಟ ಹಾಗೆ ಕಾಣಿಸ್ತಾ ಇದೆ. ಪಶ್ಚಿಮ ಬಂಗಾಳದಲ್ಲೂ ಕೂಡ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತಂತೆ. ಪ್ರಶಾಂತ್ ಕಿಶೋರ್ ಈ ಹಿಂದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಭವಿಷ್ಯ ನುಡಿದಿದ್ರು. ತೆಲಂಗಾಣ, ಪಶ್ಚಿಮ ಬಂಗಾಳ ಇಂತಹ ರಾಜ್ಯದಲ್ಲಿ ಬಿಜೆಪಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ ಅಂತ ಇದೀಗ ಎಕ್ಸಿಟ್ ಪೋಲ್ ಸಂಸ್ಥೆಗಳು ಕೂಡ ಅದೇ ಭವಿಷ್ಯವನ್ನ ನುಡಿತಾ ಇದ್ದಾವೆ ಪಶ್ಚಿಮ ಬಂಗಾಳದಲ್ಲಿ. ಇನ್ನುಳಿದಂತೆ ಮಹಾರಾಷ್ಟ್ರ ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳು ಇರುವಂತಹ ರಾಜ್ಯಗಳಲ್ಲಿ ಅದು ಒಂದು. ಮಹಾರಾಷ್ಟ್ರದಲ್ಲೂ ಕೂಡ ಬಿಜೆಪಿ ಸಾಧನೆ ಮಾಡುತ್ತೆ ಅನ್ನೋದು ಎಕ್ಸಿಟ್ ಪೋಲ್ನ ಭವಿಷ್ಯ. ಬಿಹಾರವೂ ಗಮನ ಸೆಳೀತಾ ಇತ್ತು. ಬಿಹಾರದಲ್ಲೂ ಕೂಡ ಈ ಬಾರಿ ಬಿಜೆಪಿ ನೇತೃತ್ವದ NDA ದೊಡ್ಡ ಮಟ್ಟಿಗಿನ ಸಾಧನೆ ಮಾಡುತ್ತೆ ಅಂತ ಆ ಸಂಸ್ಥೆಗಳೆಲ್ಲವೂ ಕೂಡ ಭವಿಷ್ಯ ನುಡಿತಿದ್ದಾವೆ. ಇನ್ನೊಂದು ಗಮನ ಸೆಳೆಯುವಂತ ರಾಜ್ಯ ಅಂದ್ರೆ ಅದು ಉತ್ತರ ಪ್ರದೇಶ. ಉತ್ತರ ಪ್ರದೇಶದಲ್ಲಿ ಕಳೆದ ಬಾರಿ 62ಕ್ಕೆ ಬಿಜೆಪಿ ಬಂದು ನಿಂತಿತ್ತು. ಆದರೆ ಈ ಬಾರಿ 67ರಿಂದ 72ರವರೆಗೆ ಹೋಗಬಹುದು ಅಂತ, ಇರೋದೇ 80 ಸ್ಥಾನ, ಅಲ್ಲಿ 72ರವರೆಗೆ NDA ಹೋಗಬಹುದು ಎನ್ನುವ ರೀತಿಯಲ್ಲಿ ಎಕ್ಸಿಟ್ ಪೋಲ್ ಸಂಸ್ಥೆಗಳು ಭವಿಷ್ಯ ನುಡಿತಿದ್ದಾವೆ. ದೆಹಲಿಯಲ್ಲೂ ಕೂಡ ಬಿಜೆಪಿ ಮ್ಯಾಜಿಕ್ ಮಾಡುತ್ತೆ ಅನ್ನೋದು ಭವಿಷ್ಯ. ಇನ್ನುಳಿದಂತೆ ಅವರಿಗೆ ಹಿಂದಿ ಪ್ರಾಬಲ್ಯ ಇರುವಂತಹ ರಾಜ್ಯಗಳು, ಈ ರಾಜಸ್ಥಾನ ಆಗಿರಬಹುದು, ಗುಜರಾತ್ ಆಗಿರಬಹುದು, ಮಧ್ಯಪ್ರದೇಶ ಆಗಿರಬಹುದು, ಇಂಥ ರಾಜ್ಯಗಳು ಬಿಜೆಪಿಗೆ ದೊಡ್ಡ ಸಮಸ್ಯೆ ಅಲ್ಲವೇ ಅಲ್ಲ. ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಕಳೆದ ಬಾರಿಯ ರಿಸಲ್ಟ್ ರಿಪೀಟ್ ಆಗುತ್ತೆ ಅನ್ನೋದು ಎಕ್ಸಿಟ್ ಪೋಲ್ನ ಭವಿಷ್ಯ. ಒಟ್ಟಾರೆಯಾಗಿ ಇದು ಎಕ್ಸಿಟ್ ಪೋಲ್ನ ಒಂದಷ್ಟು ಹೈಲೈಟ್ಸ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಾಗಾದ್ರೆ ಎಕ್ಸಿಟ್ ಪೋಲ್ ಯಾವಾಗಲೂ ಕೂಡ ನಿಜ ಆಗುತ್ತಾ ಅಥವಾ ಸುಳ್ಳಾಗುತ್ತಾ ಎನ್ನುವಂಥ ವಿಚಾರವನ್ನು ಗಮನಿಸಿದಾಗ ಈ ಹಿಂದೆ 6 ಬಾರಿ ಉಲ್ಟಾ ಆಗಿದೆ. ಅದರಲ್ಲಿ ದೊಡ್ಡ ಮಟ್ಟಿಗೆ ಉಲ್ಟಾ ಆಗಿದ್ದು ಅಂದ್ರೆ 2004ರಲ್ಲಿ. ಆಗ ವಾಜಪೇಯಿ ನೇತೃತ್ವದ NDA ಅಧಿಕಾರಕ್ಕೆ ಬರುತ್ತೆ ಅಂತ ಎಲ್ಲ ಸಂಸ್ಥೆಗಳು ಕೂಡ ಭವಿಷ್ಯವನ್ನ ನುಡಿದಿದ್ವು. 275 ಸ್ಥಾನವನ್ನ ಪಡಿಬಹುದು ಅಂತ ಹೇಳಿದ್ವು. ಆದ್ರೆ NDA 187 ಸ್ಥಾನಕ್ಕೆ ಸೀಮಿತ ಆಯಿತು. ಆಗ UPA ಅಧಿಕಾರಕ್ಕೆ ಬಂದಿತ್ತು. ದೊಡ್ಡ ಮಟ್ಟದಲ್ಲಿ ಎಕ್ಸಿಟ್ ಪೋಲ್ನ ಭವಿಷ್ಯ ಸುಳ್ಳಾಗಿದ್ದು 2004ರಲ್ಲಿ. 2014ರಲ್ಲಿ NDAಗೆ 289 ಸ್ಥಾನವನ್ನ ಮಾತ್ರ ಕೊಟ್ಟಿದ್ವು ಎಕ್ಸಿಟ್ ಪೋಲ್ ಸಂಸ್ಥೆಗಳು. ಆದರೆ 336 ಸ್ಥಾನವನ್ನು ಪಡೆದುಕೊಂಡು ಬಿಜೆಪಿ ಅಥವಾ NDA ಅಧಿಕಾರಕ್ಕೆ ಬಂದಿತ್ತು. 2017 UP election ಅಲ್ಲೂ ಕೂಡ ಉಲ್ಟಾಗಿತ್ತು. 2015 ಬಿಹಾರ್ ಎಲೆಕ್ಷನ್ ಅಲ್ಲಿ ಉಲ್ಟಾಗಿತ್ತು. 2015 ದೆಹಲಿ ಎಲೆಕ್ಷನ್ ಅಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಉಲ್ಟಾಗಿತ್ತು. 2023 ಛತ್ತೀಸ್ಗಢ ಎಲೆಕ್ಷನ್ ಅಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಏರುಪೇರಾಗಿತ್ತು. ಈ ರೀತಿಯಾಗಿ ಹೆಚ್ಚು ಕಡಿಮೆ 6 ಬಾರಿ ಎಕ್ಸಿಟ್ ಪೋಲ್ನ ಭವಿಷ್ಯ ಉಲ್ಟಾ ಆದಂತ ಉದಾಹರಣೆಯೂ ಕೂಡ ಇದೆ. ಆದರೆ ಆಗಿನ ಟೆಕ್ನಾಲಜಿಗೂ ಈಗಿನ ಟೆಕ್ನಾಲಜಿಗೂ ಸಾಕಷ್ಟು ವ್ಯತ್ಯಾಸ ಇದೆ. ಅಂದ್ರೆ ಈಗ ಎಕ್ಸಿಟ್ ಪೋಲ್ ಸಂಸ್ಥೆಗಳು ಸಂಗ್ರಹಿಸುವಂತ ಮಾಹಿತಿ ಅಥವಾ ಕರಾರುವಕ್ಕಾಗಿ ಒಂದಷ್ಟು ಡೀಟೇಲ್ಸ್ ಅನ್ನ ಕಲೆ ಹಾಕ್ತಾರಲ್ಲ, ಅದಕ್ಕೂ ಆಗಿನಕ್ಕೂ ಬಹಳ ವ್ಯತ್ಯಾಸ ಇದೆ. ಆದರೆ ಏನಿವೆ ಕಾದು ನೋಡ್ಬೇಕು ನಾವು ಫಲಿತಾಂಶ ಬರುವವರೆಗೂ ಕೂಡ. ಈಗಲೇ ಎಲ್ಲವನ್ನೂ ಕೂಡ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಎಕ್ಸಿಟ್ ಪೋಲ್ನ ಭವಿಷ್ಯ ಏನು ಹೇಳ್ತಿದೆ ಅನ್ನುವಂಥ ಮಾಹಿತಿಯನ್ನು ಮಾತ್ರ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಧನ್ಯವಾದ ನೋಡಿದ್ದಕ್ಕಾಗಿ.